Modern Raitha Shashi ಅವರನ್ನು BiggBoss ಸೀಸನ್ ಸಿಕ್ಸ್ರಲ್ಲಿ ಇಡೀ ಏಳು ಕೋಟಿ ಕನ್ನಡಿಗರು ಗೆಲ್ಲಿಸಿದ್ರಿ. ತುಂಬಾ ಇಷ್ಟವಾಗಿದ್ದ ಕಂಟೆಸ್ಟೆಂಟ್ ಯಾರು ಅಂತ ಕೇಳಿದ್ರೆ ಆಗೆಲ್ಲ BiggBoss Shashi ಅನ್ನೋ ಒಂದು ಮಾತು ಜಾಸ್ತಿ ಕೇಳಿ ಬರ್ತಾ ಇತ್ತು. ಈಗ ಅವರು ಸ್ಯಾಂಡಲ್ವುಡ್ಗೆ ಹೀರೋ ಆಗಿ ಇಂಟ್ರೊಡಕ್ಷನ್ ಆಗ್ತಿದ್ದಾರೆ. ಸೊ ಇನ್ನೇನು ಕೆಲವೇ ದಿನಗಳು ಕೌಂಟೌನ್ ಸ್ಟಾರ್ಟ್ ಆಗಿದೆ. ಮೆಹಬೂಬ್ ಆಗಿ ಬರ್ತಾವ್ರೆ, ಆದರೆ ಮೆಹಬೂಬಳ ಜೊತೆ ಬರ್ತಿದ್ದಾರೆ. ಸೊ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಹೇಗಿದ್ದೀರಾ? ಫಸ್ಟ್ ಆಫ್ ಆಲ್ ಅಂದರೆ ನಾವು ನಿಮ್ಮನ್ನ BiggBoss Winner ಆದಾಗ ಇಂಟರ್ವ್ಯೂ ಮಾಡಿದ್ವಿ. ಆಗ ನಿಮ್ಗೆ ಎಷ್ಟು ಕ್ರೇಜ್ ಇತ್ತು ಅಂತಂದರೆ ನಿಜವಾಗ್ಲೂ ಒಬ್ಬ ರೈತನಾಗಿ ಇಷ್ಟೊಂದೆಲ್ಲ ಕ್ರೇಜ್ ಗಳಿಸ್ಬೋದಾ ಅಂತ ಗೊತ್ತಾಗಿದ್ದು ಅಫ್ಕೋರ್ಸ್ BiggBoss ಅಂತ ಅಂದಾಗ ನಿಮ್ಮಿಂದನೇ ಶುರುವಾಗಿದ್ದು. ಅದೊಂದು ರೈತನಿಗೆ ಇಷ್ಟೊಂದು ಒಂದು ಸಪೋರ್ಟ್ ಇರುತ್ತೆ ಜನರಲ್ಲಿ ಅಂತ ಹೇಳ್ಬಿಟ್ಟು. ಈಗ ನೀವು ಮತ್ತೊಂದು ಹೆಜ್ಜೆ ಮುಂದಿಟ್ಟಿದ್ದೀರಾ, ಮೆಹಬೂಬಾ ಸಿನಿಮಾ ಮೂಲಕ ಬಿಗ್ ಸ್ಕ್ರೀನ್ಗೆ ಎಂಟ್ರಿ ಕೊಡ್ತಿರುವಂಥದ್ದು. ಸೊ ಈಗ ನೀವು ಸ್ಟೇಜ್ ಮೇಲೆ ಕಣ್ಣೀರು ಹಾಕಿದ್ದು ನೋಡಿ ನಿಜವಾಗ್ಲೂ ಎಲ್ರಿಗೂ ಫೀಲ್ ಆಗೇ ಆಯಿತು. ಈಗಿನ ದಿನಗಳಲ್ಲಿ ಎಷ್ಟು ಕಷ್ಟ ಇದೆ ಒಂದು ಸಿನಿಮಾ. ಸೊ ಅಫ್ಕೋರ್ಸ್ ಎಂಥವ್ರಿಗಾಗಲಿ ಕಣ್ಣೀರು ತರಿಸೇ ತರಿಸುತ್ತೆ. ಸೊ ಯಾಕೆ ಸರ್ ಅಷ್ಟೊಂದು ಎಮೋಷನಲ್ ಆಗಿ?
ಮೇಡಮ್, it it ನನಗೆ ತುಂಬ, ನೀವು ಹೇಳಿದ್ರಿ ಅಷ್ಟೊಂದು ಕ್ರೇಜ್ ನೋಡಿದೆ ನಾನು ಅಂತ. ಆ ಕ್ರೇಜು ಒಂದು ಆರು ತಿಂಗಳಾಗಿದ್ದ ತಕ್ಷಣ ಪ್ರಶ್ನೆಗಳಾಗಿ ಬದಲಾಗ್ಬಿಡ್ತಿಲ್ಲ ನಮ್ಮನ್ನು. ಅಂದರೆ ಆವತ್ತಿಗೂ ಒಂದು ಒಂದು ಲಕ್ಷ ಜನ ಕಾಮೆಂಟ್ ಮಾಡೋರಿದ್ದು, ಒಂದು ಎರಡು ಕೋಟಿ ಜನ ಪ್ರೀತಿ ಮಾಡೋರಿದ್ರು. ಆ ಎರಡು ಕೋಟಿ ಪ್ರೀತಿ ಮುಂದೆ ಒಂದು ಲಕ್ಷ ಕಾಮೆಂಟ್ಗಳು ಕೇಳಿಸ್ತಿರ್ಲಿಲ್ಲ. ಈ ಜನ ಹೋಗ್ತಾ ಹೋಗ್ತಾ ಪ್ರತಿಯೊಬ್ಬರಿಗೂ ಮರು, ಎವ್ರಿ ಒನ್ ಗಾಟ್ that ಮರು, ಮರಿತಾರೆ, ಎಲ್ಲವನ್ನೂ ಮರಿತಾರೆ. ಹಂಗೆ ಹೋಗ್ತಾ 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 ಬಹುಶಃ ನನ್ನನ್ನು ಪ್ರೀತಿ ಮಾಡೋರು ಕಮ್ಮಿ ಮಾಡ್ತಾಯಿದ್ರು. ಬಟ್ ಈ ಕಾಮೆಂಟ್ ಮಾಡೋ ಸೆಕ್ಷನ್ ಯಾವತ್ತೂ ಕಮ್ಮಿ ಆಗಲಿಲ್ಲ, ಅದು ಹಂಗೆ ಉಳ್ಕೊಂಡಿತ್ತು. ಸೊ ಆ ಕಾಮೆಂಟ್ಗಳು ಏನು ಮಾಡ್ತಿದ್ರೆ ಏನು ಮಾಡ್ತಿದ್ರೆ ಅಂದಾಗ ಒಂದು ಮೆಹಬೂಬಾ ಸಿನಿಮಾ ಅನೌನ್ಸ್ ಮಾಡಿದೆ. ಮೆಹಬೂಬಾ ಸಿನಿಮಾ ಅನೌನ್ಸ್ ಮಾಡಿದ್ರೆ ಶೂಟಿಂಗ್ ಹೋಗ್ಬೇಕು, ಲಾಕ್ಡೌನ್ ಶುರುವಾಯಿತು. ಲಾಕ್ಡೌನಿಂದ ಹೊರಗಡೆ ಬಂದಮೇಲೆ ನಮ್ಮ ಆವತ್ತಿಗೆ ಯಾರು ಪ್ರೊಡ್ಯೂಸರ್ ಇದ್ರು, ಅವ್ರ ತಾಯಿ ಒಂದು ಸ್ವಲ್ಪ ಹುಷಾರಿಲ್ಲದೆ ತೀರ್ಕೊಂಡ್ರು ಅವ್ರ ಪಾಪ. ಸೊ ಹಂಗಾಗಿ ಅವ್ರ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ. ಸರಿ ನಾವು ಮಾಡೋಣ ಅಂತ ಮುಂದಕ್ಕೆ ಬಂದು ಪ್ರತಿ ಹೆಜ್ಜೆಯಲ್ಲೂ ಅವಮಾನ, ಪ್ರತಿ ಹೆಜ್ಜೆಯಲ್ಲೂ ಪ್ರಶ್ನೆಗಳು, ಪ್ರತಿ ಹೆಜ್ಜೆಯಲ್ಲೂ ಕ್ವಶನ್ ಮಾರ್ಕ್ಸ್ಗಳು ಬಂದಾಗ ನನ್ನ ಕೈಯಲ್ಲಿ ತಡ್ಕೊಳಕ್ಕಾಗಿಲ್ಲ madam. Because I am very honest man. ಬಿಸ್ನೆಸ್ಸಲ್ಲಿ ಅಂದರೆ ನಾನು ಇವತ್ತು ಪ್ರೆಸ್ ಮೀಟ್ ಹನ್ನೊಂದಕ್ಕಿದೆ ಅಂದರೆ ಹನ್ನೊಂದು ಅಂತಲೇ ಹೇಳ್ತೀನಿ. ಹತ್ತುವರೆಗೆ ಹೇಳಿದ್ರೆ ಅರ್ಧ ಗಂಟೆ ಲೇಟಾಗಿ ಬರ್ತಾರೆ. That is not my, ನಾನು ಆ ಥರ ವ್ಯಕ್ತಿ ಅಲ್ಲ. Because ನಾವು ಓದ್ಕೊಂಬಂದಿರೋ ಜಾಗಗಳಾಗಲಿ, I am little honest man. So ನನಗೆ ಈ ಅವಮಾನಗಳನ್ನ ನಾನು ಈ ಕಳೆದ ಒಂದು ಹದಿನೈದು ಇಪ್ಪತ್ತು ದಿನದಿಂದ ನೋಡಿ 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 ತುಂಬ ಬೇಸತ್ತಾಗೋಗ್ಬಿಟ್ಟು ಅದನ್ನೆಲ್ಲ ಒಂದು ಸಾರಿ ಟಕ್ಕಂತ ಮೈಂಡ್ಗೆ ರಿಫ್ರೆಶ್ ಆಗಿಬಿಡ್ತು. ಸೊ ಹಂಗಾಗಿ ಭಾವುಕನಾದೆ ಅನ್ಸುತ್ತೆ. ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ
ಖಂಡಿತ ಏನು ತಪ್ಪು ಮಾತಾಡಿಲ್ಲ. ಬಟ್ ಅಫ್ಕೋರ್ಸ್ ಅಂದರೆ ನಿಮ್ಮ ತಂದೆ ರೈತ ಅಲ್ಲದೆ ಇದ್ದಾಗ ಇವರು ಹೇಗೆ ರೈತನಾದರು ಅಂತ ಎಲ್ರಿಗೂ ಒಂದು ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ. ಸೊ ಅಫ್ಕೋರ್ಸ್ ನಮ್ಗಳಿಗೂ ಇತ್ತು ಆಗ, ಹೇಗೆ ಇವರು ರೈತ ಅಂತ. ಆಮೇಲೆ ಗೊತ್ತಾಯಿತು ನೀವು ಅಗ್ರಿಕಲ್ಚರಿಂಗ್ ಓದಿರೋದು, ಮತ್ತು ಅದಾದಮೇಲೆ ನೀವು ಏನೇನೋ ಸಾಕಷ್ಟು ಕೆಲಸಗಳನ್ನ ಮಾಡಿದ್ರಿ ಅಗ್ರಿಕಲ್ಚರ್ ಬಗ್ಗೆ, ಮತ್ತು ಜಮೀನು ಕೂಡ ತಗೊಂಡಿದ್ದೀರಾ ಅಂತ ಅನಿಸುತ್ತೆ ಈಗ. ಸೊ ಅಫ್ಕೋರ್ಸ್ ಕೆಲವೊಂದು ತಪ್ಪು ಕಲ್ಪನೆಗಳಿರುತ್ತೆ, ಆಮೇಲೆ ಎಲ್ಲವೂ ಸರಿ ಹೋಗುತ್ತೆ. ಸೊ ಆ ಸ್ಟ್ರಗಲ್ ಹೇಗಿತ್ತು ಶಶಿ ಅವ್ರಿಗೆ?
ಮೇಡಮ್. ತುಂಬ it is very emotional and ತುಂಬ ಕಷ್ಟಪಟ್ಟಂಥ ಜಾಗಗಳು ಇವೆಲ್ಲ. ಅಂದರೆ ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ ಅಂದಿದ ತಕ್ಷಣ ಪ್ರತಿಯೊಬ್ಬರು ಎಕ್ಸ್ಪೆಕ್ಟ್ ಮಾಡೋದೇ ಅಂದರೆ ಮೈ ತುಂಬ ಮಣ್ಣು ಮೆತ್ಕೊಂಡು. ನಾನು ಯಾವತ್ತೂ ಅಂಥ ಫೋಟೋಗಳು ಹಾಕೋದಿಲ್ಲ, ನಂಗೆ ಅವಶ್ಯಕತೆನೂ ಇಲ್ಲ. ನಾನು ಹೇಳು I I preferred in a clean attire, good attire. ನಾನು ಯಾವಾಗಲೂ ನನ್ನನ್ನು ನಾನು ನೋಡ್ಕೊಳ್ಳೋಕ್ಕೆ. ಈ ಪ್ರಶ್ನೆಗಳು ಬರೋಕ್ಕೆ ಶುರು ಆಗ್ಬಿಡ್ತು, ನೀನು ಫೇಕ್ ರೈತ, ನೀನು ಏನು ಮಾಡಿದ್ಯಾ, ನಿಂಗೆ ಹಿಂಗೆ ಅಂತ. ನಾನು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ ಮೇಡಮ್. ಒಂದು ಫರ್ಟಿಲೈಸರ್ ಫ್ಯಾಕ್ಟ್ರಿನ ರನ್ ಮಾಡ್ತಾ ಇದ್ದೀವಿ. We I manufacture, I mean licence holder. ನೀವು ಡಿಪಾರ್ಟ್ಮೆಂಟಲ್ಲಿ ಏನು ಇಲ್ಲಿಗಲ್ ಆಗಿ ಏನು ಮಾಡ್ತಿಲ್ಲ, ಎಲ್ಲ ಕಂಪ್ಲೀಟ್ ಲೈಸೆನ್ಸ್ ಇಟ್ಕೊಂಡು ಒಂದಷ್ಟು ಪ್ರಾಡಕ್ಟ್ಗಳನ್ನ ಜನರಿಗೆ ತಲುಪಿಸಿದ್ದೀವಿ. ರೈತ ಈಗಲೂ ಲಕ್ಷಾಂತರ ರೈತರಿಗೆ ಫ್ರೀ ಕನ್ಸಲ್ಟೆನ್ಸಿ ಕೊಡ್ತೀವಿ ನಾವು ನಮ್ಮ ಸಂಸ್ಥೆ ಮುಖಾಂತರ. ಇಷ್ಟೆಲ್ಲ ಕೆಲಸಗಳು ಮಾಡ್ತಿದ್ದಾಗೂ ಅಂದರೆ ನೀವು they always choose what ಅಂದರೆ ನಾನು ಯಾರ ಬಗ್ಗೆ ಕಮೆಂಟ್ ಮಾಡ ಕಮೆಂಟ್ ಮಾಡೋ ಸೆಕ್ಷನ್ ನಮ್ಮನ್ನು ಪ್ರೀತಿ ಮಾಡೋರು ಕಮ್ಮಿ ಆದರೂ ಕಮೆಂಟ್ ಮಾಡೋರು ಹಂಗೆ ಉಳ್ಕೊಂಡ್ರಲ್ಲ. ನನಗೆ ಅಂತ ನನಗೆ ಪುನಃ ಆ ಪ್ರೀತಿ ವಾಪಸ್ ಬೇಕು ಅಂತ ಕೇಳ್ಕೊಂತಾರೆ ನಾನು. ಯಾಕಂದರೆ ನಮ್ಮ ಸಿನಿಮಾಗೋಸ್ಕರ ಏನೋ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಆ ಪ್ರೀತಿ ನನಗೆ ಕೊಟ್ಟರೆ, ನಿಮ್ಮೆಲ್ಲರ ಪ್ರೀತಿ ನಂಗೆ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಾಗತ್ತೆ ಅಂತ ಅನ್ಕೊತಾ ಇದ್ದೀನಿ.
ಅಫ್ಕೋರ್ಸ್ ನೀವು ಒಬ್ಬರೇ ಅಲ್ಲ ಸರ್, ಈಗ ವರ್ತೂರ್ ಸಂತೋಷ್ ಅವರು ಇದನ್ನೇ ಫೇಸ್ ಮಾಡ್ತಿರುವಂಥದ್ದು. ಅವ್ರನ್ನ ನೋಡಿದಾಗ ಎಲ್ಲೂ ಕೂಡ ರೈತ ಅಂತ ಅನ್ಸೋದಿಲ್ಲ, ಯಾಕಂದರೆ ದೊಡ್ಡ ಮನೆ ಇದೆ, ಪಕ್ಕದಲ್ಲೇ ಅಪಾರ್ಟ್ಮೆಂಟ್ಗಳಿದೆ ಅವ್ರದ್ದೇ.
Correct correct correct
so of course ಹಸುಗಳನ್ನ ಸಾಕಿದ್ದಾರೆ, ಆದರೂ ಕೂಡ ಎಲ್ಲೋ ಒಂದು ಕಡೆ ಇವ್ರು ರೈತನ ಅಂತ ಅನ್ಸೋ ಒಂದು ಪ್ರಶ್ನೆಗಳು ಹುಟ್ಟುತ್ತೆ. ಕೆಲವರು ಕಮೆಂಟ್ಸ್ ಕೂಡ ಮಾಡಿರ್ತಾರೆ ಅದ್ರ ಬಗ್ಗೆ. ಸೊ ಎಲ್ಲರೂ ಈ ರೀತಿ ಅವಮಾನಗಳನ್ನ ಫೇಸ್ ಮಾಡ್ತಿರುವಂಥದ್ದೇ.
ಕರೆಕ್ಟ್ ಕರೆಕ್ಟ್ ಅಂದರೆ ನನ್ನ I am little different and why because ನನಗೆ ಜಮೀನಿಲ್ಲ. ನಾನು ಎಲ್ಲ ಬೇರೆಯವರ ಜಾಗಗಳಲ್ಲಿ ವ್ಯವಸಾಯನ ಮಾಡ್ಕೊಂಡು ಬಂದಂಥವನು. And I am not a well off family. ನಾನು ವೆಲ್ ಆಫ್ ಫ್ಯಾಮಿಲಿಯಿಂದ ಬಂದಿಲ್ಲ. ನಮ್ಮ ತಂದೆ ತ ಈಗಲೂ ನಮ್ಮ ಊರಿಗೆ ಹೋದರೆ ಒಂದು ಟೆನ್ ಬೈ ಫೈವ್ ಅಂಗಡಿಯಲ್ಲಿ ಸಣ್ಣ ಬಿಸ್ನೆಸ್ ನಡೆಯೋಂಥ, ದಿನಕ್ಕೊಂದು ಐದು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಬಿಸ್ನೆಸ್ ನಡೆಯೋಂಥ ಜಾಗದಿಂದ ಬಂದಂಥ ವ್ಯಕ್ತಿ ನಾನು. ಸೊ ಅಲ್ಲಿಂದ ನನ್ನ ಹೋರಾಟ, ನಾನು M S C gold medalist madam. M S C gold medal ಮಾಡಿರುವಂಥ ಒಬ್ಬ ಹುಡುಗ ವ್ಯವಸಾಯಕ್ಕೆ ಹೋಗಬೇಕು ಅಂದರೆ ಎಷ್ಟು ಅಲ್ಲಿ ಎಷ್ಟು ಅವಮಾನಗಳು ಅನುಭವಿಸಿರ್ತೀವಿ ನಾವು, ಎಷ್ಟು ಸ್ಯಾಕ್ರಿಫೈಸಿಂಗ್ ಇರ್ತೀವಿ. I was an deputy ranger ಆಗಿ ನಾನು ಅಪ್ಲಿಕೇಶನ್ ಹಾಕಿದ್ರೆ ಇರ್ತಿದ್ದೆ. Chikkamagaluru state district incharge, Chikkamagaluru district incharge ಆಗಿ ಯು ಪಿ ಎಲ್ ಅನ್ನೋ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೆ. ಇವೆಲ್ಲವನ್ನು ಹೋರಾಟ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಬಂದು BiggBoss ಗೆದ್ದಾಯ್ತು, ಇನ್ನೇನು ಲೈಫ್ ಸೆಟ್ಲು ಅಂತ ಅನ್ಕೊಂಡು ಒಂದು ಸಿನಿಮಾ ಅನೌನ್ಸ್ ಮಾಡಿದಾಗ ಅದು ನಿಲ್ತು. ನಿಲ್ತು ಅನ್ನೋದಕ್ಕಿಂತ ಆ ಸಿನಿಮಾ ಮುಂದಕ್ಕೆ ಹೋಗ್ತಾ ಇಲ್ಲ. ಅವಾಗ ನಾನು ಕೈಗೆತ್ಕೊಂಡಾಗ ಈ ಪರಿಸ್ಥಿತಿಗಳಂದರೆ ಯಾವುದೋ ಒಂದು ಸ್ಟುಡಿಯೋ ಅಂದರೆ ಯಾವುದೋ ಒಬ್ಬರು ಒಂದು ಎರಡು ಲಕ್ಷ ಪ್ಯಾಕೇಜ್ ಅಂತಾರೆ ಇದಕ್ಕೆ, ಸರಿ ಆಯಿತು ಒಂದು ಒಂದು ಲಕ್ಷ ಅಡ್ವಾನ್ಸ್ ಮಾಡಿರ್ತೀವಿ, ಈ ಟೈಮ್ ಬರೋ ಅಷ್ಟರಲ್ಲಿ ಎರಡು ಲಕ್ಷ ಇಸ್ಕೊಂಡ್ಬಿಟ್ಟಿರ್ತಾರೆ ಅವರು. ಇನ್ನೇನು ಔಟ್ಪುಟ್ ಕೊಡಬೇಕಂದ್ರೆ ಇಲ್ಲ ನಾನು ಆ ಆ ಫಾರ್ಮೇಟ್ ನನ್ನ ಹತ್ರ ಇಲ್ಲ, ಈ ಫಾರ್ಮೇಟ್ ನನ್ನ ಹತ್ರ ಇಲ್ಲ, ಇದಕ್ಕೆ ಎರಡೂವರೆ ಆಗುತ್ತೆ, ಇದಕ್ಕೆ ಮೂರು ಆಗುತ್ತೆ, ಇನ್ನು ಇದು ಒಂಥರ ರೋಲ್ ಕಾಲ್ ದಂಧೆ ಥರ ನಡೆಯುತ್ತೆ. ಇವೆಲ್ಲ ತಪ್ಪಿದು ಈ ದೊಡ್ಡವ್ರ ಹತ್ರ ನಡೆಯಲ್ಲ, ಸಣ್ಣ ಸಣ್ಣ ಇವ್ರುಗಳ ಹತ್ರ ನಡೆಯುತ್ತೆ. ನಾನು ಪ್ರಾಮಾಣಿಕವಾಗಿ ಹಂಚ್ಕೊಂಡು ಇವೆಲ್ಲ ನೆನಪಾಗ್ಬಿಡುತ್ತೆ ನನಗೆ. ಯಾಕಂದರೆ ಪ್ರತಿದಿನ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗುತ್ತೆ ಪ್ರತಿದಿನ. ಎಲ್ಲಿಂದ ದುಡಿಮೆ ಇರುತ್ತೆ ಅಷ್ಟೊಂದು? I am I am again saying, ಇದಕ್ಕೊಂದು ಬಜೆಟ್ ಸೀಮಿತ ಇಟ್ಕೊಂಡಿದ್ದು ನಾವು. ಈ ಥರ ಎಲ್ಲ ಎಲ್ಲ ಸುರಿದು ಸುರಿದ್ಬಿಟ್ಟು ಏನೋ ಲಾಸ್ ಆಗಿಬಿಡ್ತೀವಿ ಇದು ಸಿನಿಮಾ ಹೋಗ್ಬಿಟ್ರೆ ಅನ್ನೋದಲ್ಲ. We will cope up, we will come back stronger, much stronger ಆಗಿ ಬರ್ತೀವಿ. ಇಷ್ಟು ಪ್ರಾಮಾಣಿಕವಾಗಿ ಯಾಕೆ ಮಾತಾಡ್ತಾ ಇದ್ದೀವಿ ಅಂತಂದರೆ, ಯಾಕೆ ಈ ಸಿನಿಮಾ ಬಗ್ಗೆ ಮಾ ಅಷ್ಟು ಚೆನ್ನಾಗಿದೆ ಈ ಸಿನಿಮಾ. ಜಾತಿ ಬಗ್ಗೆ, ಧರ್ಮದ ಬಗ್ಗೆ, ಪ್ರೀತಿ ಬಗ್ಗೆ ಮಾತಾಡೋವಂಥ ಸಿನಿಮಾ, ಏಕತೆ ಬಗ್ಗೆ ಮಾತಾಡೋವಂಥ ಸಿನಿಮಾ ಮೆಹಬೂಬ. ಇಂಥ ಒಂದು ಒಳ್ಳೆ ಸಿನಿಮಾನ ಅಂದರೆ ಜನ್ ಇದನ್ನು ಕೇಳಿಸ್ಕೊಂಡ್ರೆ ಜನರಿಗೆ ಗೊತ್ತಿಲ್ಲ ಇದು ಒಳ್ಳೆ ಸಿನಿಮಾ ಅಂತ. ಅಲ್ಲಿ ಯಾರೋ ಒಬ್ಬ ಸ್ಟುಡಿಯೋಲ್ಲಿ ಇರ್ತಾರೆ, ಅವ್ರಿಗೆ ಗೊತ್ತಿದ್ದು ಒಳ್ಳೆ cinema, this is not an another two hundred one among the two hundred cinemas, ಅವ್ರಿಗೆ ಗೊತ್ತು. ಆದರೂ ಪ್ರಶ್ನೆ ನಾನು ಇದನ್ನೇ ಕೇಳ್ಕೊಂಡಿದ್ದೀನಿ, sir I am not the producer, ನಾನೊಬ್ಬ ಆರ್ಟಿಸ್ಟ್, ಒಬ್ಬ ಆರ್ಟಿಸ್ಟ್ ಆಗಿ ಪ್ರೊಡ್ಯೂಸರಾಗಿ ಕನ್ವರ್ಟ್ ಮಾಡಿದ್ ನನ್ನ ಮೇಲೆ ಒಂದು ಸ್ವಲ್ಪ ಲೀನಿಯನ್ಸ್ ಇರಬೇಕು ದಯವಿಟ್ಟು ತಮಗೆ ಅಂದರೆ ಒಂದು ನಾಲ್ಕು ಕೌಂಟ್ರುಗಳು ಬರ್ತವೆ. ಏ ಹೋಗ್ರಿ ನಿಮ್ಮಂಥವ್ರನ್ನ ಎಷ್ಟು ಜನ ನೋಡಿದ್ವಿ ನಾವು, ಹಿಂಗೆಲ್ಲ ಕೊಡೋಕ್ಕಾಗಲ್ಲ, ನೀವು ಹಿಂಗೆಲ್ಲ ಮಾತಾಡಬೇಡಿ, ನನ್ನ ಹತ್ರ ಮಾತಾಡೋಕ್ಕೆ ಹೋಗಬೇಡಿ ಅಂತ ನಮ್ಮನ್ನು ಇವೆಲ್ಲ ಫೇಸುಗಳು ಬರ್ತಲ್ಲ. ಇವೆಲ್ಲ ಎಲ್ಲರ ಬಗ್ಗೆ ಹೇಳ್ತಾ ಇಲ್ಲ, ಸಿನಿಮಾದಲ್ಲಿರೋರು ತೊಂಬತ್ತು ಜನ ತುಂಬ ಒಳ್ಳೆಯವರು, ಹತ್ತು ಜನರ ಬಗ್ಗೆ ಮಾತಾಡ್ತಾನೆ. ಈ ಹತ್ತು ಜನ ತುಂಬ ಪ್ರಾಬ್ಲಮ್ ಆದಾಗ ಇವೆಲ್ಲ ಪ್ರಶ್ನೆಗಳು ಇವೆಲ್ಲ ಮೂಡ್ ಬರುತ್ತೆ ಮನಸ್ಸಿಗೆ ಅಂತ.
BiggBoss ಗೆದ್ರೆ ಆಗ ಒಳ್ಳೆ ಟೈಮ್ ಇತ್ತು ಅಂತ ಅನಿಸುತ್ತೆ. BiggBoss ಇಂದ ಆಚೆ ಬರ್ತಿದ್ದಾಗೆ ಶಶಿ ಅವ್ರಿಗೆ ಸ್ಟ್ರಗಲ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಯಾವ ಸೀರಿಯಲಲ್ಲೂ ಕಾಣಿಸ್ ಸೀರಿಯಲಲ್ಲಿ ಬರ್ತಾರ ಅಂತ ವೆಯ್ಟ್ ಮಾಡ್ತಾರೆ, ಸಿನಿಮಾದಲ್ಲಿ ಬರ್ತಾರ ಅಂತ ವೆಯ್ಟ್ ಮಾಡ್ತಾರೆ, ಎಲ್ಲೂ ಬರೋದಿಲ್ಲ. ಏನು ಮಾಡ್ತಿದ್ದಾರೆ Modern Raitha ಅನ್ನೋ ಒಂದು ಕ್ವಶನ್ ಕ್ರಿಯೇಟ್ ಆಗುತ್ತೆ. ಆಗ ನೀವು ಮೆಹಬೂಬಾ ಅನ್ನೋ ಒಂದು ಸಿನಿಮಾ ಅನೌನ್ಸ್ ಮಾಡ್ತೀರಾ. ಈಗ ಎಲ್ಲವೂ ಸ್ಟ್ರಗಲ್ ಮುಗ್ದಿದೆ ಅಂತ ಅನ್ಸುತ್ತೆ. ಹಾಗೆ ಸೀರಿಯಲಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ, ಮೆಹಬೂಬಾ ಸಿನಿಮಾ ಕೂಡ ಬರ್ತಾ ಇದೆ. ಅಂದರೆ ಎಷ್ಟೋ ಕಷ್ಟಗಳನ್ನ ಫೇಸ್ ಮಾಡಿ ಕೊನೆಗೂ ಸಿನಿಮಾನ ರೆಡಿ ಮಾಡಿಬಿಟ್ಟಿದ್ದೀರಾ. ಸೊ ನಂಬ್ತೀರಾ ಇದನ್ನೆಲ್ಲವನ್ನು? ಒಂದು ಟೈಮಿಂಗ್, ಟೈಮ್ ಅನ್ನೋದು ಇಂಪಾರ್ಟೆಂಟ್ ಅಂತ.
ನಾನು ಟೈಮ್ ಅನ್ನೋದಕ್ಕಿಂತ ಅಂತ ನಾವು ಎಷ್ಟು ಎಫರ್ಟ್ ಹಾಕಿದ್ವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿಬಿಡುತ್ತೆ ಮೇಡಮ್. ನಾನು ಅದನ್ನು ಈ ಸಿನಿಮಾಗೋಸ್ಕರ ನಾನು ನಿಂತ್ಕೊಂಡಿರಲಿಲ್ಲ ಅಂದಿದ್ರೆ, ಅಂದರೆ ನನ್ನ ಜೊತೆಗೆ ಕೆಲವು ಸ್ನೇಹಿತರು ನಿಂತ್ಕೊಂಡು, ಪಾಪ ಅವ್ರು ಯಾರು ಕ್ಯಾಮ್ರಾಗಳ ಮುಂದೆ ಕಾಣಿಸ್ಕೊಳ್ಳೋದಿಲ್ಲ. ನನ್ನ ಕತೆ ಬಿಟ್ಬಿಡಿ, ನಾನು ಇಲ್ಲಿ ಬಂದು ನಿಮ್ಮ ಹತ್ರ ಮಾತಾಡ್ತಾ ಇದೀನಿ, ಜನ ನೋಡಿದ ತಕ್ಷಣ ಅಯ್ಯೋ ಪಾಪ ಶಶಿ ಅಂತ ಅನ್ಕೋತಾರೆ. ನನ್ನ ಜೊತೆಗೆ ಒಂದು ಇಬ್ಬರು ಮೂರು ಜನ ನಿಂತ್ಕೊಂಡಿರ್ತಾರೆ, ಅವ್ರುಗಳ ಕಷ್ಟ ಯಾರಿಗೂ ಗೊತ್ತಾಗಿರೋದಿಲ್ಲ, ಅವ್ರು ಏನು ಅಂತ ಗೊತ್ತಾಗಿರೋದಿಲ್ಲ ಅವ್ರಿಗೆ. ನಾವು ವೇದಿಕೆ ಬೇರೆಯವ್ರಿಗೆ ಕೊಡ್ತೀವಿ, ವೇದಿಕೆಯಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾರೆ ಕೆಲವೊಬ್ಬರು. ಅಂದರೆ ಈ ಹಿಂದೆ ಕಷ್ಟಪಡೋರು, ಅವಮಾನಗಳು ಅನುಭವಿಸಿದವ್ರು ಇರ್ತಾರಲ್ಲ, ಅವ್ರ ಬಗ್ಗೆ ಮಾತಾಡಬೇಕು ಅಂತ ಅವ್ರ ಬಗ್ಗೆ ಅನಿಸ್ತಾ ಇತ್ತು. ಏನು ಹೇಳೋದು ಹೇಳಿದ್ರು ಜನರಿಗೆ ಗೊತ್ತಾಗಲ್ಲ, ಯಾರಿಗೆ ಹೇಳ್ಕೊಳ್ಳೋಣ ಅವ್ರ ಬಗ್ಗೆ. ಹಿಂಗೆ ಹಿಂಗೆ ಸ ನನ್ನ ನನ್ನ ಅಸಿಸ್ಟೆಂಟ್ ಇಷ್ಟು ಕಷ್ಟಪಟ್ಟ ಪಾಪ ಅಂತ ಅನ್ಕೊಂಡ್ರೆ ಯಾರು ಕೇಳ್ತಾರೆ, ಅವನ ಅಸಿಸ್ಟೆಂಟ್ ಅವ್ನು ಕಷ್ಟಪಡ್ತಾರೆ ಅಂತ ಅನ್ಕೊಂತಾರೆ. ನನ್ನ ಡ್ರೈವರ್ ನನಗೋಸ್ಕರ ಪಾಪ ಅವ್ರು ರಾತ್ರಿ ನಿದ್ದೆ ಆಗಲು ಎದ್ದು ಹಿಂಗೆ ಹಿಂಗೆಲ್ಲ ಕಷ್ಟಪಟ್ಟ ಅಂದರೆ ಏನು ನೋಡ್ತಾರೆ. ಇನ್ನೊಬ್ಬ ಯಾರೋ ಸಾಲ ಬೇಕು ಟಕ್ಕಂದು ಇವತ್ತು ಮೂರು ಲಕ್ಷ ದುಡ್ಡಿಲ್ಲ ಅಂತ ತಗ ಗುರು ತಗ ಇವತ್ತು ಖರ್ಚಿಗೆ ಇಟ್ಕ ಅಂತಂದ, ಅವನ ಬಗ್ಗೆ ಏನು ಮಾತಾಡ, ಅವ್ನು ಮೂರು ಲಕ್ಷ ಎಲ್ಲಿಂದ ತಂದಿರ್ತಾನೆ? ಅವನ ಬಗ್ಗೆ ಹೇಳಿದ್ರು ಯಾರೋ ಮುನಿಯಪ್ಪ ಅನ್ನೋರು ಕೊಟ್ಟಿರ್ತಾನೆ ಅನ್ಕೊಳ್ಳೋಣ. For I putting X number X X name, ಅವ್ರು ಹೆಂಗೆ ಹೆಂಗೆ ಹೇಳ್ತಾರೆ ಅವ್ರನ್ನ. ಸೊ ಇದ್ರ ಇದು ನನಗೆ ಆಗಿದ್ದ ನೋವು ಸಂಕಟ ಮೇಡಮ್. ಏನೋ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ.
ಸದ್ಯದ ಪರಿಸ್ಥಿತಿನಲ್ಲಿ ಈ ಥರ ಒಂದು ಟಾಪಿಕ್ ತಗೋಬೇಕು ಅಂತಂದರೆ ಎಲ್ಲರೂ ಭಯಪಡ್ತಾರೆ. ಯಾಕಂದರೆ ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದ್ರೂ ಅಲ್ಲಿ ವಿವಾದಗಳು ಹುಟ್ಕೊಳ್ತವೆ. ಸೊ ಯಾವ ಒಂದು ಧೈರ್ಯದ ಮೇಲೆ ಈ ರೀತಿ ಒಂದು ಸಬ್ಜೆಕ್ಟ್ನ ನೀವು ಚೂಸ್ ಮಾಡಿದ್ರಿ, ಅದು ಬೇಸ್ಡ್ ಆನ್ ಟ್ರೂ ಸ್ಟೋರಿ ಅಂತ ಹಾಕ್ಕೊಂಡಿದ್ದೀರಾ. ಸೊ ಏನಾದರೂ ಈ ಸಿನಿಮಾ ಎಲ್ರಿಗೂ ಮೆಸೇಜ್ ಕೊಡುವಂತಹ ಸಿನಿಮಾ ಆಗಿರುತ್ತಾ? ಅದರ್ವೈಸ್ ಈಗ ಲವ್ ಸ್ಟೋರಿಗಳು ಈ ಥರದ್ದು ಧರ್ಮದ ಬಗ್ಗೆ ಲವ್ ಸ್ಟೋರಿಗಳು ತುಂಬ ಬಂದಿದೆ ಶಶಿ ಅವರೇ. ಸೊ ಈ ಸಿನಿಮಾದಲ್ಲಿ ಆಡಿಯನ್ಸ್ ಏನು ಡಿಫ್ರೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಏನು ಅಂದರೆ ನಿಮಗೆ ಆ ಒಂದು ಟ್ರೂ ಸ್ಟೋರಿ ಯಾಕೆ ನಾನು ಇದನ್ನು ಮಾಡ್ಬೋದು ಅಂತ ಅನಿಸಿದ್ದು ನಿಮ್ಗೆ ಯಾಕೆ ಅಂತ?
ಬೇಸಿಕಲಿ ನಾನು ನನಗೆ ಭಯ ಇಲ್ಲ ಮೇಡಮ್ ಈ ಸಿನಿಮಾ ಹೊರಗಡೆ, ಯಾಕಂದರೆ ತುಂಬ ಕ್ಲಾರಿಟಿಯಿಂದ ಇದ್ದೀವಿ. ಈ ಸಿನಿಮಾಲಿ ಯಾವ ಕಾಂಟ್ರವರ್ಸಿಗಳಿಲ್ಲ. ಇದು ರಾಮ ಮಂದಿರ ಅಥವಾ ಬಾಬ್ರಿ ಮಸೀದಿ ಕತೆ ಅಲ್ಲ, ಕಾರ್ತಿಕ್ ಗೌಡ ನಜ್ರಿಯಾ ಬಾನುವಿನ ಪ್ರೇಮ ಕತೆ. The line is very clear and simple.
ಸೊ ಹಿಂಗಿದ್ದಾಗ ನಾನು ಯಾವುದಕ್ಕೂ ಎದುರೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಎಮ್ ಈ ಇದರಲ್ಲಿ ಒಂದು ಒಳ್ಳೆ ಅದ್ಭುತವಾದ ಮೆಸೇಜ್ನ, ಸೋಷಿಯಲ್ ಮೆಸೇಜ್ನ ತಲುಪತ್ತೆ ಪ್ರತಿಯೊಬ್ಬರಿಗೂ. ಈ ಸಿನಿಮಾಲಿ ವಿಲನ್ನೇ ಇಲ್ಲ ಮೇಡಮ್, ಈ ಸಿನಿಮಾಲಿ ಯಾರೂ ವಿಲನ್ನೇ ಇಲ್ಲ.
ಹ್ಮ್
ಎಲ್ಲರೂ ಒಂದು ಪಾಯಿಂಟಲ್ಲಿ ಅರ್ಥೈಸ್ಕೊಂಡ್ಬಿಡ್ತಾರೆ ಆ ಪರಿಸ್ಥಿತಿಗಳೇ ವಿಲನ್ ಅಷ್ಟೇ.
ಪರಿಸ್ಥಿತಿಗಳೇ ವಿಲನು.
ಇವಾಗ ಹೀರೋ ತಂದೆ ಇದ್ದಾನೆ, ಅವ್ರಿಗೆ ಎಂ ಪಿ ಆಗಬೇಕು ಅಂತಿರುತ್ತೆ.
ಹಾಂ ಹಾಂ
ಸೊ ಇವನು ಇನ್ನೆಲ್ಲಿ ಅಂದರೆ ಇವನು ಮುಸ್ಲಿಂ ಹುಡುಗಿನ ಲವ್ ಮಾಡ್ತಾನೆ ಅಂದರೆ ಎಲ್ಲಿ ಇವನಿಗೆ ಒಳ್ಳೆ ಪಾರ್ಟಿಯಲ್ಲಿ ಸೀಟ್ ಕೊಡಲ್ವಾ ಅಂತ ಭಯ ಬಂದ್ಬಿಟ್ಟು ಇವನನ್ನು ಕೂಡ ಹಾಕ್ತಾನೆ.
ಹ್ಮ್
ಇವನು ಅಯ್ಯೋ ನನ್ನ ಎಲ್ಲಿ ನನ್ನ ಹುಡುಗಿನ ಎಲ್ಲಿ ಮಿಸ್ ಆಗಿಬಿಡ್ತಾನೆ ಅಂತ ಅವಳು ಇರ್ತಾನೆ. ಇವ್ನು ನನ್ನ ಪ್ರೇಮ ಎಲ್ಲಿ ಮಿಸ್ ಆಗುತ್ತೆ ಅಂತ, ಪ್ರೀತಿ ಎಲ್ಲಿ ಮಿಸ್ ಆಗುತ್ತೆ ಅಂತ ಇವಳು ಇರ್ತಾಳೆ. ಆ್ಯಂಡ್ ಒಂದು ಪಾಯಿಂಟಲ್ಲಿ ಎಂ ಪಿ ಅಂದಿದ ತಕ್ಷಣ ದುಡ್ಡಿರುತ್ತೆ ಅಂತ ಒಂದಷ್ಟು ಜನ ಬರ್ತಾರೆ, ಅವ್ರಿಗೆಲ್ಲ ರಿಯಲೈಸ್ ಆಗ್ಬಿಡುತ್ತೆ, ಅಯ್ಯೋ ಈ ದುಡ್ಡು ಇಟ್ಕೊಂಡು ಪಾಪ ಇವ್ರು ಈ ಈ ಪಾರ್ಟಿ ರೋದನೆ ಕೊಡ್ತಾ ಇದ್ದಾರೆ ಅಂತ ಅವ್ರಿಗೆ ರಿಯಲೈಸೇಷನ್ ಆಗುತ್ತೆ. ಸೊ ಈ ಸಿನಿಮಾಲಿ ವಿಲನ್ ಅನ್ನೋ ಕಬೀರ್ ದುಹಾನ್ ಸಿಂಗ್ ಬಾಲಿವುಡಲ್ಲಿ ಮಾಡಿದ್ದಾರೆ ಅವರು, ಸುಮಾರು ಸಿನಿಮಾಗಳು ಮಾಡಿ ಪೈಲ್ವಾನಲ್ಲಿ ಮಾಡಿದ್ದಾರೆ ಅವರು. ಸೊ ಅವರು ವಿಲನ್ ಅಲ್ಲ ಈ ಸಿನಿಮಾದಲ್ಲಿ, ಅವರು ಇದ್ದಾರೆ, ಅವರು ರಿಯಲೈಸ್ ಆಗ್ತಾರೆ ತಪ್ಪು ನಾವು ಮಾಡ್ತಾರೆ ಅಂತ, ಇವ್ರು ಪರವಾಗಿ ನಿಂತ್ಕೊಳಕ್ಕೆ ಹೋಗ್ತಾರೆ. ಬುಲೆಟ್ ಪ್ರಕಾಶ್ ಅವರು ಇದ್ದಾರೆ, ಅವರು ರಿಯಲೈಸ್ ಆಗ್ತಾರೆ, ಇವ್ರು ಪರವಾಗಿ ನಿಂತ್ಕೊಳಕ್ಕೆ ಹೋಗ್ತಾರೆ. ಸೊ ಪರಿಸ್ಥಿತಿಗಳು it's A ಅದಕ್ಕೆ ನಾನು ಹೇಳಿದೆ based on true story. Real ಲೈಫಲ್ಲಿ ಯಾರು ವಿಲನ್ ಇಲ್ಲ, ನೀನು ಬೀಳ್ತಿದ್ರು ಸಾಕ್ಬೇಕು ನನ್ನ ಮಗನಿಗೆ ಅನ್ಕೊಳ್ಳೋರು ಯಾರೂ ಇರಲ್ಲ. ಬಿದ್ದಾಗ ಅವನೇ ಮಾಡಿರ್ಬೋದು, ಬಿದ್ದಾಗ ಅಯ್ಯೋ ಪಾಪ ಹಿಂಗೆ ಮಾಡಬಾರ್ದಿತ್ತೇನೋ ಅಂತ ಆ ರಿಯಲೈಸೇಷನ್ ಈ ಸಿನಿಮಾಲಿದೆ.
ಶಶಿ ಅಂತ ಅಂದಾಗ ಎಲ್ಲೋ ಒಂದು ಕಡೆ ಫಸ್ಟ್ ಸಿನಿಮಾ ರೈತನ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡೋ ಸಿನಿಮಾ ಇರೋ ಆಗಿರ್ಬೋದೇನೋ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ರು. ಸೊ ನೀವು ಜನರ ನಿರೀಕ್ಷೆ ಏನಿದೆ ಅದನ್ನು ಇದು ಮಾಡಿಬಿಟ್ಟು ಲವ್ ಸ್ಟೋರಿ ಮೂಲಕ ಬರ್ತಾ ಇದ್ದೀರಾ. ಯಾಕೆ ನಿಮಗೂ ಏನಾದರೂ ಆ ಥರ ಥಾಟ್ ಇದೆಯಾ, ರೈತನ ಸಿನಿಮಾ ಮಾಡಬೇಕು ಅಂತಂತ?
ಈ ಸಿನಿಮಾಲಿ ರೈತರ ಆ್ಯಂಗಲ್ ಇದೆ madam.
O
She is an M S C, ನಾನು ಹೇಳ್ದೆ ಮರ್ತೆ, ಶಿ ಅವಳು ಪಿ ಎಚ್ ಡಿ ಆರ್ಗ್ಯಾನಿಕ್ ಫಾರ್ಮಲ್ಲಿ ಪಿ ಎಚ್ ಡಿ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಆ ಪಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಸಪೋರ್ಟ್ ಮಾಡೋಕ್ಕೆ ನಾನು ಹೋಗ್ತೀನಿ, ವ್ಯವಸಾಯದ ಬಗ್ಗೆ ತಿಳಿಯೋಕ್ಕೆ ಇವೆಲ್ಲ. ನಾನು ಎಂ ಪಿ ಅಂದ ತಕ್ಷಣ ಜಮೀನ್ದಾರನಾಗಿರ್ತೀನಿ ನಾನು, ನಮ್ಮ ಜಾಗಗಳಲ್ಲಿ ಏನು ಮಾಡ್ಬೋದು ಅನ್ನೋದನ್ನು ನಿಮ್ಮ ಕಥೆನೇ ಹೇಳ್ತೇನೆ. ತೊಂದರೆ ಇಲ್ಲ ಮೇಡಮ್. ಏನು ಗೊತ್ತಾ, ಇವತ್ತಿನ ಪರಿಸ್ಥಿತಿಗೆ ಏನೋ ಮುಚ್ಚಿಟ್ಕೊಳ್ಳೋ ಬಚ್ಚಿಟ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಸಿನಿಮಾ ನಿಲ್ಲದೆ ಥಿಯೇಟ್ರಲ್ಲಿ ನಾಲ್ಕು ಏಳು ದಿನದಿಂದ ಹದಿನಾಲ್ಕು ದಿನ. ನಾನು ಇದನ್ನು ಅದನ್ನು ಹೇಳ್ಬಾರ್ದು ಇದನ್ನು ಹೇಳ್ಬಾರ್ದು ಅನ್ನೋದು ಏನೂ ಇಲ್ಲ. So there is definitely a farmer. ನಮ್ಮ ನಮ್ಮ ಅಗ್ರಿ ಗ್ರಾಜುಯೇಟ್ಸ್ ಎಲ್ಲ ಖುಷಿ ಪಡ್ತಾರೆ, because she is an agri graduate cinema ಅಲ್ಲಿ. ಸೊ ಇವನು ಇಂಜಿನಿಯರಿಂಗ್ ಓದ್ತಿರೋಂಥ ಹುಡುಗ, ಸೊ ಇಂಜಿನಿಯರಿಂಗ್ ಹುಡುಗರು ಖುಷಿ ಪಡ್ತಾರೆ. ಇದು ಇದರ ಎಲ್ಲ ಕಮರ್ಷಿಯಲ್ ಮೆಟೀರಿಯಲ್ಲು ಇದೆ, ಕಂಟೆಂಟು ಇದೆ, ಮೆಸೇಜ್ ಓರಿಯೆಂಟೆಡು ಇದೆ ಸಿನಿಮಾದಲ್ಲಿ.
ಸರ್, ನೀವು ಆ್ಯಕ್ಟ್ ಮಾಡೋದಲ್ಲದೆ ನಿರ್ಮಾಣದ ಜವಾಬ್ದಾರಿನೂ ಕೂಡ ಹೊತ್ಕೊಂಡಿದ್ದಾರೆ. ಈಗ ಆ್ಯಕ್ಟ್ ಮಾಡೋದಕ್ಕೆ ತುಂಬ ಜನ ಸಿಗ್ತಾರೆ, ಆದರೆ ನಿರ್ಮಾಣ ಮಾಡಬೇಕು ಅಂತ ಅಂದಾಗ ಸಿಗೋದಿಲ್ಲ. ಸೊ ಅದೇ ಟಫೆಸ್ಟ್ ಜಾಬ್ ಅನ್ನೋ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗಿರುವಂಥದ್ದು ಈಗ. ಸೊ ಯಾವುದು ಈಸಿ ಆಯಿತು? ಆ್ಯಕ್ಟಿಂಗ್ ಮಾಡೋದು ಈಸಿ ಆಯಿತಾ, ಅದರ್ವೈಸ್ ನಿಮ್ಮದೇ ನಿರ್ಮಾಣ ಆ್ಯಸ್ ಎ ನಿರ್ಮಾಪಕನಾಗಿ ನಿಮಗೆ ರೋಲ್ ನಿಭಾಯಿಸೋದು ಕಷ್ಟ ಆಯಿತಾ, ಹೇಗೆ ಏನು ಅಂತ? ಸದ್ಯಕ್ಕೆ ಈಗ ಸ್ಯಾಂಡಲ್ವುಡ್ನಲ್ಲಿ ನಿರ್ಮಾಣ ಮಾಡ್ತಿದ್ದೀವಿ ಅಂತ ಅಂದಾಗ ಸಿನಿಮಾನ ಮುಂದೆ ತೊಗೊಂಡೋಗೋದು, ಪ್ರೇಕ್ಷಕರು ಥಿಯೇಟರ್ಗೆ ಬರ್ತಿಲ್ಲ ಅನ್ನೋ ಒಂದು ಸಾಕಷ್ಟು ಚಾಲೆಂಜಸ್ ಕ್ರಿಯೇಟ್ ಆಗಿಬಿಟ್ಟಿದೆ. ಸೊ ಏನು ಹೇಳ್ತೀರಿ ಅದ್ರ ಬಗ್ಗೆ ಎಲ್ಲ?
ಮೇಡಮ್, ನಿರ್ಮಾಣ ಮಾಡೋದು ತುಂಬ ಅಂದರೆ ತುಂಬ ಇನ್ನೊಂದು ಹತ್ತು ತುಂಬ ಹಾಕೊಳ್ಳೋಷ್ಟು ಕಷ್ಟ madam.
Hmm
Because actors life is quite simple.
ಹ್ಮ್
ನೀವು ಹೋಗ್ತೀರಾ, ಪೇಮೆಂಟ್ ಕೊಡ್ತಾರೆ, ಮಾಡ್ಕೊಂಬರ್ತೀರಾ, ಏನೋ ಗಂಚಲ್ಲಿ ತೋರಿಸೋ ಶೋ ಆಫ್ ತೋರಿಸ್ಕೊಂಡು ಎದ್ದು ಹೋಗ್ಬಿಡ್ತಾರೆ ಅಲ್ಲಿಂದ. ಸೊ ಇದು actor life. But production life ಇದೆಲ್ಲ, ನಾನೀಗ ಇದರಲ್ಲಿ ಸಾಂಗ್ ಒಂದು ಮಾಡಬೇಕು ಅಂತ ಡಿಸೈಡ್ ಮಾಡಿದೆ ಮೇಡಮ್. ಸಾಂಗ್ ಕೊಟೇಶನ್ ಇಸ್ಕೊಂಡಾಗ ಆರು ಏಳು ಲಕ್ಷ ಆಗುತ್ತೆ ಅಂತಂದರು. ಎಕ್ಸಿಕ್ಯೂಷನ್ ಆದಾಗ ಹನ್ನೆರಡು ಲಕ್ಷ ಬಿಲ್ ಬಂತು. ನಾವು ಎದೆ ಮೇಲೆ ಕೈ ಹಾಕೊಂಬಿಟ್ಟು ಅಯ್ಯಪ್ಪ ಏನಿದು ಅಂತ. ನಾವು ಈ ಅಸಿಸ್ಟೆಂಟ್ಗಳಿಗೆ ಎಲ್ಲರಿಗೂ ನಾರ್ಮಲ್ ಐನೂರು ರೂಪಾಯಿ ರೂಮ್ಗಳು ಮಾಡ್ತಾರೆ ಅಂತ ಗೊತ್ತಿತ್ತು. ನಾನು ಹಂಗೆ ಯಾಕೆ ಮಾಡಬೇಕು, ಏ ಈಕ್ವಾಲಿಟಿ ಅಂತೇಳಿ ಬೀಚ್ ವಿಲ್ಲಾಗಳು ಮಾಡಿದ್ದು ನಾವು.
Because we didn't know, ನಮ್ಗೆ ಸೀಮಿತ ಇರಲಿಲ್ಲ, ಚೆನ್ನಾಗಿರೋಣ ಅಂತ. ಹನ್ನೆರಡು ಲಕ್ಷ ಬಜೆಟ್ ಒಂದು ಶಾಕ್ ಆಯಿತು. ಪೇಮೆಂಟ್ ಸ್ವಲ್ಪ ಡಿಲೇ ಆಗಿರೋದ್ರಿಂದ ಮುಗ್ದಿರೋ ಪೇಮೆಂಟ್ಗಳು ಮತ್ತೆ ನಮ್ಗೆ ಕೊಟ್ಟಿಲ್ಲ ಅನ್ನೋಕೆ ಬಂದರು. ಇಲ್ಲ ಅಗ್ರಿಮೆಂಟ್ ಇಲ್ಲ, ಪೇಪರ್ ಫಾರ್ಮೇಟ್ ಇಲ್ಲ, ಪ್ರೊಡ್ಯೂಸರ್ ಚೇಂಜ್ ಅಂತಂದಿದ ತಕ್ಷಣ ಇನ್ನೂ ಇಷ್ಟು ಬರಬೇಕಿತ್ತು ಇಷ್ಟು ಬರಬೇಕಿತ್ತು ಅಂತಂದರು. ಈ ಎಲ್ಲ ತೊಂದರೆ ಹೇಳಿದ್ಮೇಲೆ ದಿನ ಜೋಬಲ್ಲಿ ಮೂರರಿಂದ ನಾಲ್ಕು ಲಕ್ಷ ಎತ್ಕೊಂಬಂದರೆ ಸಿನಿಮಾ ಕ್ಲಿಯರ್ ಆಗುತ್ತೆ. ಸೊ ಇಲ್ಲ ಅಂದರೆ ಕ್ಲಿಯರ್ ಆಗೋದಿಲ್ಲ ಸಿನಿಮಾ. ಅಷ್ಟು ತುಂಬ ಚಾಲೆಂಜಸ್. ಮತ್ತು ನೀವು ಎರಡೂವರೆ ಕೋಟಿ ಹಾಕಿದ್ರೆ madam, there is no such thing that you can regain the regain your money back from the industry. ನಾನು ದಯವಿಟ್ಟು ಹೊಸ ಪ್ರೊಡ್ಯೂಸರ್ಗಳು ಯಾರು ಬರ್ತಾರೆ ಹೇಳ್ತೀನಿ, ಚೆನ್ನಾಗಿ ಕತೆ ಇಲ್ಲ, ಹೀರೋ ನಿಮ್ಮ ಜೊತೆಗೆ ನಿಲ್ಲಿಲ್ಲ ಅಂದರೆ ಮಾಡೋಕ್ಕೋಗ್ಬೇಡಿ. ಈ ಸಿನಿಮಾ ಇಷ್ಟು ಮಾತ್ರ ತಲುಪ್ತಿರೋದು ನನ್ನಿಂದ, because ನನಗೊಂದು ಸ್ವಲ್ಪ ಮಟ್ಟದ ಫೇಸ್ ವ್ಯಾಲ್ಯೂ ಇದೆ. ಇದ್ರ ಬಗ್ಗೆ ನಾನು ಮಾತಾಡಿದ ತಕ್ಷಣ ಒಂದು ಸ್ವಲ್ಪ ಏನೋ ಹೋಗುತ್ತೆ. ಹೀರೋಗಳೇ ಪ್ರೊಡ್ಯೂಸ್ ಮಾಡಿದಾಗ ಸಿನಿಮಾನ ತುಂಬ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಾರೆ. ಪಾಪ ಪ್ರೊಡ್ಯೂಸರ್ಗಳ ಜೊತೆ ಯಾರೂ ನಿಲ್ಲೋದಿಲ್ಲ ಮೇಡಮ್. ನಾನು ನನ್ನ ಹಳೆಯ ಸಿನಿಮಾಲಿ ನಾನೊಂದು ಕೆಮಿಯೋ ಮಾಡಿದ್ದೆ, ನಾನು ಥಿಯೇಟ್ರ್ ವಿಸಿಟ್ ಮಾಡಿದೆ ಶುಗರ್ ಫ್ಯಾಕ್ಟ್ರಿ ಅನ್ನೋ ಸಿನಿಮಾಗೆ. Because ನನಗೆ ಗೊತ್ತಿತ್ತು ಪ್ರೊಡ್ಯೂಸರ್ ಕಷ್ಟ ಏನಂತ. ಪ್ರತಿ ಥಿಯೇಟ್ರಿಗೂ ಶುಗರ್ ಫ್ಯಾಕ್ಟ್ರಿ ನಾನು ಥಿಯೇಟ್ರ್ ವಿಸಿಟ್ ಮಾಡಿ ಫಸ್ಟ್ ಫಸ್ಟ್ ಹಾಫಲ್ಲಿ ಹೋಗೋಣ ಸರ್, ಫಸ್ಟ್ ಹಾಫಲ್ಲಿ ಹೋದ್ರೆ ನೀನು ಯಾಕೆ ಬಂದೆ ಗುರು ಅಂತ. ಯಾಕಂದ್ರೆ ಸೆಕೆಂಡ್ ಹಾಫಲ್ಲಿ ಲಾಸ್ಟ್ ಹದಿನೈದು ನಿಮಿಷ ನಾನು ಕಾಣಿಸ್ಕೊಂತೀನಿ, ನಿಂದು ಅಲ್ಲದೇ ಇರೋ ಸಿನಿಮಾಗೆ ನೀನು ಯಾಕೆ ಬಂದೆ ಅನ್ನೋ ಥರ ಅಂತ. ಅವಾಗ ನಾನು ಲ ಸಿನಿಮಾ ಮುಗಿದಾದ್ಮೇಲೆ ಥಿಯೇಟ್ರ್ ವಿಸಿಟ್ಗಳನ್ನ ಮಾಡೋಕ್ಕೆ ಶುರು ಮಾಡ್ತೇವೆ. ಸೊ ಹಿಂಗೆ ತುಂಬ ಚಾಲೆಂಜಸ್ ಇರ್ತವೆ ಮೇಡಮ್. ಒಬ್ಬ ಪಾಪ ಸುಮಾರು ಹೆಂಗೆ ಅನ್ಕಂದ್ರೆ ಅಂದರೆ ಪ್ರೊಡ್ಯೂಸರ್ ಆದವನು ಅಷ್ಟು ಸಾಮಾನ್ಯದ ವ್ಯಕ್ತಿ ಅಲ್ಲ, ಅವ್ನಿಗೆ ಎಲ್ಲ ಥರದ ಕಾಂಟ್ಯಾಕ್ಟ್ಗಳಿರ್ತವೆ. ಒಂದು ಎರಡು ಕೋಟಿ ದುಡಿಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ ಮೇಡಮ್. ಏನೋ ತಪ್ಪೊಂದು ದುಡ್ಡಿದ್ರೆ ಬೇರೆ ಪ್ರಶ್ನೆ ಅದು. ಎರಡು ಕೋಟಿ ಇರೋರ್ಗೆ ಎಲ್ಲಿವರೆಗೂ ಕಾಂಟ್ಯಾಕ್ಟ್ಸ್ ಇರ್ಬೋದು ನನಗೆ, ನನ್ನ ನನ್ನ ಬುಡಕ್ಕೆ ಬಂದಾಗ ನಾನು ಎಲ್ಲಿವರೆಗೂ ಹೋಗ್ಬೋದು. ಇವೆಲ್ಲವೂ ತಲೆಯಲ್ಲಿ ಇಟ್ಕೊಂಡು ಆದರೂ ಎಕ್ಸ್ಪ್ಲಾಯ್ಟ್ ಮಾಡೋಕೆ ನೋಡ್ತಾರೆ ಹೊಸಬ್ರು ಅಂದಿದ ತಕ್ಷಣ. ನಿಮ್ಗೆ ಗೊತ್ತಾಗಲ್ಲ ಬಿಡಿ ಸರ್, ನಿಮ್ಗೇನು ಗೊತ್ತಾಗಲ್ಲ ಸರ್, ಇದು ಔಟ್ಪುಟ್ ಹಿಂಗೆ ಸರ್, ಇದು ಹಿಂಗೆ ಬಂದರೆ ಇಷ್ಟ ಆಗುತ್ತೆ, ಹಿಂಗೆ ಬಂದರೆ ಇಷ್ಟ. I am not blaming anybody. ತೊಂಬತ್ತು ಪರ್ಸೆಂಟ್ ತುಂಬ ಚೆನ್ನಾಗಿದ್ದಾರೆ, ಈ ಹತ್ತು ಪರ್ಸೆಂಟ್ ಇದ್ದಾರಲ್ಲ ಅವರು ಹೊಸಬ್ರನ್ನ ಅಟ್ರಾಕ್ಟ್ ಮಾಡೋದು ಅವರೇನೆ. ಸೊ ಈ ಕಷ್ಟಗಳಿರ್ತದೆ. ಬಿಗ್ ಬಿಗ್ ಪೀಪಲ್ ಅಥವಾ ಒಂದು ಎರಡು ಮೂರು ವರ್ಷ ಪಳಗಿರೋರು ಒಂದು ಸಂಸ್ಥೆ ಒಂದು ತಂಡನ ಕಟ್ಕೊಂಡ್ಬಿಡ್ತಾರೆ, ಅವ್ರ ಕಷ್ಟ ಆಗೋದಿಲ್ಲ. ಹೊಸಬ್ರಾದ್ರೆ ಟ್ರ್ಯಾಪ್.
ಸರ್, ಇವಾಗ ನೀವು ಎರಡೂವರೆ ಕೋಟಿ ಇನ್ವೆಸ್ಟ್ ಮಾಡಿದ್ದೀನಿ ಅಂತ ಹೇಳಿದ್ರಿ, ನಿಮಗೆ ಅದು ರಿಕವರ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆಯಾ ನಿಮಗೆ? ಜೊತೆಗೆ ಸಾಲ ಸೋಲಗಳನ್ನ ಏನಾದರೂ ಮಾಡ್ಕೊಂಡಿದ್ದೀರಾ?
ಮೇಡಮ್ ನಾನು ನಾನು ಇನ್ನು ಎರಡೂವರೆ ಕೋಟಿ ಸಾಲ ಮಾಡೋದು ನಾವು ತೀರ್ಸೋ ಕೆಪಾಸಿಟಿ ಇದೆ ಮೇಡಮ್. ಅಂದರೆ it's all about the education what we got through. ಒಂದು ಟೊಮೊಟೊ ಒಂದು ಹತ್ತು ಎಕರೆಯಲ್ಲಿ ಟೊಮಾಟೊ ಹಾಕೊಂಡ್ಬಿಟ್ರೆ ಯಾವ ಟೈಮ್ ಚೆನ್ನಾಗಿ ಒಂದು ಸಾವಿರ ರೂಪಾಯಿ ಬಾಕ್ಸ್ ಹೋಯ್ತು ಅಂದರೆ ಯಾವ ಲೆಕ್ಕನೇ ಅಲ್ಲ ಮೇಡಮ್ ಇವೆಲ್ಲ. I'm not I'm not stressing the monetary terms ಇಲ್ಲಿ. ನಾನು ನನ್ನ ಬಗ್ಗೆ ಮಾತಾಡೋದು, ಬೇರೆಯವರು ಸುಮಾರು ಎಂಬತ್ತು ಲಕ್ಷಕ್ಕೆ ಮಾಡಿಬಿಡ್ತೀನಿ ಅಂತಲ್ಲ, ಅದ್ರ ಬಗ್ಗೆ ಇವಾಗ ಎರಡೂವರೆ ಕೋಟಿ ಆಗಿದೆ ಅನ್ನೋದಕ್ಕೆ it's not exact number ಇದರ್ ಆಲ್ಸೋ. ನಾನು ಹೇಳ್ತಾ ಇರೋದು ರಿಕವರಿ ಎಲ್ಲಿಂದ ಆಗುತ್ತೆ ಮೇಡಮ್? ನಾನು ಆಗೋ ಸಾಧ್ಯತೆಗಳು ನಾನು ಹೇಳ್ಬಿಡ್ತೀನಿ ಪಾಪ ಹೊಸ ಪ್ರೊಡ್ಯೂಸರ್ಗೆ. ಒಂದು ಓ ಟಿ ಟಿಯಿಂದ ಆಗಬೇಕು, ಅಮೆಝಾನು, ಪ್ರೈಮು ಯಾವುದು ಇಂಥ ಸಂಸ್ಥೆಗಳಿಂದ ಆಗಬೇಕು. ಎರಡು ಚಾನಲಿಂದ ಆಗಬೇಕು. ಸೊ ಮೂರನೇದು ಡಬ್ಬಿಂಗ್ ರೈಟ್ಸಿಂದ ಆಗಬೇಕು. ನಾಲ್ಕನೇದು ಮ್ಯೂಸಿಕ್ ಚಾನಲ್ಗಳಿಂದ ಹೋಗಬೇಕು. ಸೊ ಇಷ್ಟು ಭಾಗಗಳಿದೆ ಮೇಡಮ್. ಈಗ ನಾವು ಯೂಟ್ಯೂಬ್ ಪಾಯಿಂಟಿಗೆ ಬರೋಣ ಮೇಡಮ್. ಎಲ್ಲರೂ ಪೇಯ್ಡ್ ವ್ಯೂಸೇ madam. One million, two million, hundred million views ಎಲ್ಲ ದುಡ್ಡು ಕೊಟ್ಟೆ ಮಾಡಿಸ್ತಾ ಇರೋದು. ಯಾವ ರಿಯಲ್ ವ್ಯೂಸ್ ಯಾವೂ ಇಲ್ಲ. ನಾವು ಇವಾಗ ನಾವು ಟೀಸರ್ ಬಿಟ್ಟಿದ್ದೀವಿ, ಮಿನಿ ಮ್ಯಾಕ್ಸಿಮಮ್ ಒಂದು ಹತ್ತು ಇಪ್ಪತ್ತು ಸಾವಿರ ವ್ಯೂ ಹೋಗುತ್ತೆ ಅಷ್ಟೇ. ಅದೇ ಅದೇ ಆ್ಯಕ್ಚುಯಲ್ ರೀಲ್ಸು. ಇದ್ರ ಮೇಲೆ ಏನೋ ಹೊಡಿಬೇಕು ಅಂದರೆ ಎಂಬತ್ತು ಸಾವಿರ ಕೊಟ್ಟರೆ ಒಂದು ಮಿಲಿಯನ್ ಹೋಗುತ್ತೆ. ಫ್ಯಾಕ್ಟ್, ಆ ಆ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡ್ಬಿಡ್ತೀವಿ. ಎರಡನೇದು ಓ ಟಿ ಟಿಯಿಂದ ಮೇಡಮ್. ಓ ಟಿ ಟಿಯಿಂದ ಹೆಂಗೆ ಪರ್ಚೇಸ್ ಮಾಡ್ತಾರೆ? ಸಿನಿಮಾ ಥಿಯೇಟ್ರಲ್ಲಿ ಚೆನ್ನಾಗಿ ಹೋದರೆ ಓ ಟಿ ಟಿಲಿ ಪರ್ಚೇಸ್ ಮಾಡ್ತಾರೆ. ಥಿಯೇಟ್ರಲ್ಲಿ ಹೋಗೋಕ್ಕೆ ಆಗೋದೇ ಇಲ್ವಲ್ಲ. ಪ್ರತಿ ವಾರ ಹತ್ತು ಸಿನಿಮಾಗಳು ಬರ್ತಾಯಿದ್ರೆ ಓ ಟಿ ಟಿ ಅವ್ನು, because ಮಾಲ್ಗಳಿಗೆ ಎಪ್ ನಾನು ಏನೂ ನಾಲೆಜ್ ಇಲ್ಲದೆ ಸಿನಿಮಾಗೆ ಬಂದಿದ್ದೀನಿ ಅಂತ ಅನ್ಕೋಬಾರ್ದು ಅಂತ ಫುಲ್ ನಾಲೆಜ್ ಕೊಡ್ತಾ ಇದ್ದೀನಿ. Seventy percent is first week ಬರೋದು ಅಂತ ಅನ್ಕೊಂಡಿದ್ದೀನಿ, not exactly may be. So ಹೊಸ ಸಿನಿಮಾಗಳು ಬಂದಾಗ ಅವ್ರಿಗೆ ಪ್ರಾಮ they give the first preference. So ಹಿಂಗೆಲ್ಲ ಹೋದಾಗ there is a recovery challenge ಅನ್ನೋದು ಥಿಯೇಟ್ರಿಂದ ಆದಾಗೆ ಮಾತ್ರ ನಿಮಗೆ ಓ ಟಿ ಟಿ ಚಾನಲ್ಗಳು ಡಬ್ಬಿಂಗ್ ರೈಟ್ಸ್ ಅವ್ರು ಕರೀತಾರೆ. ಥಿಯೇಟ್ರಲ್ಲಿ ಆಗಲಿಲ್ಲ ಅಂದರೆ ಯಾರೂ ಕರೆಯೋದಿಲ್ಲ. ಥಿಯೇಟ್ರಲ್ಲಿ ಮಿನಿಮಮ್ ನೀವು ಒಂದು ನಲ್ವತ್ತೈವತ್ತು ಲಕ್ಷ ಎತ್ಕೊಂಡ್ರೆ ಅಂದರೆ ಅಲ್ಲಿಂದ ಒಂದು ಎರಡು ಕೋಟಿ ಎತ್ಕೋಬೋದು, ಅಥವಾ ಮೂರು ಕೋಟಿ ಎತ್ಕೋಬೋದು ಹಂಗೆ.
ಸರ್, ಹಾಡುಗಳು ತುಂಬ ಚೆನ್ನಾಗಿದೆ, ನಿಮ್ಮಿಬ್ಬರು ಕೆಮಿಸ್ಟ್ರಿ ತುಂಬ ಚೆನ್ನಾಗಿದೆ, ಇಬ್ಬರು ಜೋಡಿ ತುಂಬ ಚೆನ್ನಾಗಿದೆ. ಎಲ್ಲೋ ಒಂದು ಕಡೆ ಪಾಸಿಟಿವ್ ವೈಬ್ ಕೊಡ್ತಿದೆ. ಅಂದರೆ ಹಾಡುಗಳು, ಟೀಸರು ಎಲ್ಲವೂ, ಕೊರಿಯೋಗ್ರಫಿ ಆಗಿರ್ಬೋದು, ತುಂಬ beautiful places, beautiful love story ಅಂತ ಅನಿಸುತ್ತೆ ಈ ಸಿನಿಮಾ. ಸೊ ನಿಮಗೆ ಒಳ್ಳೇದಾಗಲಿ. ಜೊತೆಗೆ ಫೈನಲಿ ಈ ಸಿನಿಮಾ ಬಗ್ಗೆ ಹೇಳೋದಾದರೆ, ಜೊತೆಗೆ ನಿಮ್ಮನ್ನು ಅಂದರೆ ಈ ಸಿನಿಮಾ ಮಾಡಿ ಮುಗಿಸೋ ಅಷ್ಟರಲ್ಲಿ ನೀನು ರೋಡಿಗೆ ಬರ್ತೀಯಾ ಅಂತ ಅನ್ನೋರಿಗೆ ಶಶಿ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಅಂತ?
ಅಯ್ಯೋ, ರೋಡ್ ಅದೇ ರೋಡ್ ಪಕ್ಕದಲ್ಲಿ ಒಂದು ಸೈಟ್ ತಗೊಂಡು ಮನೆ ಕಟ್ಕೊಂಡಿರ್ತೀನಿ ಮೇಡಮ್ ನಾನು. Road sir madam, there is no point of coming to road at all. ನಾನು ಅದೇ ಹೇಳ್ತಿಲ್ಲ, ಐ ನಾನು BiggBoss ಗೆದ್ದಿದ್ದೆ ಕೆಲ್ ನೀಟಾಗಿ ಒಂದು ಫ್ರೇಮ್ ವರ್ಕ್ ಹಾಕೊಂಡಿರ್ತೀವಿ ಮೇಡಮ್, ಹೆಂಗೆ ಗೆಲ್ಬೋದು ಅನ್ನೋದನ್ನು. ಅಂದರೆ ಇದು ಟ್ರ್ಯಾಪ್ ಮೋಸ ಅಲ್ಲ ಇದು, that is a strategy. ಹೆಂಗೆ ಒಬ್ಬ ಒಂದು ಜಾಗ ಈ ಸಿನಿಮಾಯಿಂದ ಹೆಂಗೆ ನಾನು ನಾನು ಹೇಳ್ತೀನಿ, ಇಷ್ಟು ಎರಡೂವರೆ ಕೋಟಿ ಬರ್ದೇನೂ ಇರ್ಬೋದು ಅನ್ನೋನು ಇನ್ನೂ ಯಾಕೆ ದುಡ್ಡು ಹಾಕ್ತಾ ಇರ್ತಾನೆ? ಸೊ we know that ಇದು ಬಂದರೆ ಜಾಸ್ತಿ ಬರ್ಬೋದು, ಬರ್ದೇನೂ ಇರ್ಬೋದು. ರೋಡ್ಗಂತೂ ನಾನು ಬರೋದಿಲ್ಲ. ನಾನು ಇವತ್ತೊಂದು ಒಳ್ಳೆ ಕಾರಲ್ಲಿ ಬಂದಿದ್ದೀನಿ, ನೆಕ್ಸ್ಟ್ ಇನ್ನೊಂದು ಸಿನಿಮಾ ಬಂದಾಗ ಇನ್ನೂ ಎಕ್ಸ್ಪೆನ್ಸಿವ್ ಕಾರಲ್ಲೇ ಬರ್ತೀನಿ.
ಒಂದು ಒಳ್ಳೆ ಸಿನಿಮಾ ಕೊಟ್ಟಿರುವಂಥ ತೃಪ್ತಿ ಅಂತೂ
ತೃಪ್ತಿ ಇರುತ್ತೆ. ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಕೊಟ್ಟರು ಅಂತ ತೃಪ್ತಿ ಇರುತ್ತೆ. ನಾನು ಹೇಳ್ತೇನೆ, ಇಷ್ಟೆಲ್ಲ ಮಾತಾಡದೆ ಅಂತ ಈ ಸಿನಿಮಾ ನೋಡಬೇಡಿ, ನನಗೆ ಪರಿಚಯ ಇದ್ದಾರೆ ಅಂತ ಸಿನಿಮಾ ನೋಡಬೇಡಿ, ಈ ಸಿನಿಮಾನ ನೋಡಿ. ಯಾಕಂದರೆ ಒಂದು ಒಳ್ಳೆ ಕನ್ನಡ ಸಿನಿಮಾ ನೋಡಬೇಕು ಅನ್ಸಿದಾಗ ಮಾತ್ರ ಸಿನಿಮಾ ನೋಡಿ. ಶಶಿ ನಂಗೆ ಪರಿಚಯ ಬೇಡ, ಶಶಿ ಎಮೋಷ್ನಲ್ ಆಗತ್ತಾ ಸಿನಿಮಾ ಬೇಡಬೇಡಿ, ಒಂದು ಒಳ್ಳೆ ಕನ್ನಡ ಸಿನಿಮಾ ನೋಡಬೇಕು ಅನ್ನೋರು ಈ ಸಿನಿಮಾನ ನೋಡಿ. This is this is the fact. ಯಾಕಂದರೆ ನನ್ನ ನನ್ನ ಪರಿಚಯ ಹೆಸರು, ನಾನು ನಿಮ್ಮ ಕ್ಲಾಸ್ಮೇಟು, ನಿಮ್ಮ ಫ್ರೆಂಡು, ಅಥವಾ ನಾನು ನಿಮ್ಮ ಜೊತೆ ಎಲ್ಲೋ ಕಾಫಿ ಕುಡ್ದಿದ್ದೀನೋ ಅಥವಾ ಟೀ ಕುಡ್ದಿದ್ದೀನೋ ಅಥವಾ ಎಲ್ಲೋ ಪಾರ್ಟಿ ಮಾಡಿದ್ವಿ ಅನ್ನೋಂಗೆ ದಯವಿಟ್ಟು ತಾವುಗಳು ನೋಡಿ. ಈಗ ನಿಮ್ಮ ಜವಾಬ್ದಾರಿ, ನಾನು ನಿಮ್ಗೆ ಪರಿಚಯ ಇರೋದ್ರಿಂದ. ನಾನು ನಮ್ಮ ಮನೆ ಫ್ಯಾಮ್ಲಿಯವ್ರಿಗೂ ಈ ಮುಖಾಂತರ ಹೇಳ್ಕೊಂತೀನಿ, ಸಿನಿಮಾನ ಫ್ಯಾಮ್ಲಿಯವರು ಬಂದು ನೋಡೋದಿಲ್ಲ. ಯಾಕೆ ನಂಗೆ ಗೊತ್ತಿಲ್ಲ. ನಾನು ಮೊನ್ನೆ ಕೇಳಿದೆ, ನಮ್ಮ ಟೀ ಬರ್ಡೇ ಈವೆಂಟ್ ಇತ್ತು, ಫ್ಯಾಮ್ಲಿಯವರು ಬಂದು ಯಾರೂ ಬಂದಿಲ್ಲ, ಈಗಲೂ ಬಂದಿಲ್ಲ ಫ್ಯಾಮ್ಲಿಯವರು, ನಮ್ಮ ಫ್ಯಾಮ್ಲಿಯವರು ಬನ್ನಿ ಅಂದರೆ ಏ ಬೆಂಗಳೂರವ್ರಿಗೂ ಯಾರಿಗೂ ಬರೋದು ಅಂತಂದರು. ನಮ್ಮ ಇವ್ರದ್ದೊಂದು ನಾಮಕರಣ ಆಯ್ತು ನಮ್ಮ ಫ್ಯಾಮ್ಲಿಯವ್ರದ್ದು, ಕರೆದ್ರು, ನಾನು ಹೋಗಲಿಲ್ಲ. ಯಾಕೆ ಹೋಗಿಲ್ಲ ಅಂದರೆ ಯಾವ ಬರೋದು ಗುರು ಅಲ್ಲಿವರೆಗೂ ಅಂತಂದು. ಯಾಕೆ ಅಂತಂದ್ರೆ ಈವೆಂಟ್ ಕಣ, ಫ್ಯಾಮಿಲಿ ಇವೆಂಟ್ ಗುರು, ಇದು ನನಗೆ event, this is also more like a ಮದುವೆ, ನಾಮಕರಣ, ಒಂದು ರಿಸೆಪ್ಷನ್ನು, ಇದು ಅಷ್ಟು ಪ್ರಾಮಾಣಿಕತೆ ಇರೋಂಥ, ಪ್ರಾಮುಖ್ಯತೆ ಇರೋಂಥ ಸಿನಿಮಾ ಸಿನಿಮಾ ಅನ್ನೋದು ಇದು ಒಂದು ಇವೆಂಟ್ ನನಗೆ. ನೀವು ಇದಕ್ಕೆ ಬರೋಕೆ ಬೆಂಗಳೂರವರೆಗೂ ಟ್ರಾಫಿಕ್ ಅನ್ಕೊಂಡು ನಾನು ಯಾಕೆ ಬರ್ಬೇಕು ಹಳ್ಳಿವರೆಗೂ?
It's always ನನ್ನ ಫ್ಯಾಮಿಲಿಯವ್ರಿಗೆ ಮಾತಾಡ್ತಾ ಇದ್ದೀನಿ ನಾನಿಲ್ಲ, that is there first ಸರ್ಕಲ್ನ responsibility madam. ಅದು ಜೊತೆಗಿದ್ದು ಸಪೋರ್ಟ್ ಮಾಡಬೇಕು. ಗೆದ್ದ ಮೇಲೆ ನನ್ನ ಜೊತೆಗಿದ್ದ ಅನ್ನೋರ್ಗು ಬೆಳೆಯೋವಾಗ ಜೊತೆಗೆ ನಿಂತ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. Thank you, thank you, thank you, thank you.
Thank you so much, all the best. ನಿಮ್ಗೆ ಒಳ್ಳೇದಾಗಲಿ sir, cinema Success ಆಗಲಿ. ನೋಡಿದ್ರಲ್ಲ, ಇದಿಷ್ಟು BiggBoss Winner Shashi ಅವರ ಮಾತು. ಅಂದರೆ ಮೆಹಬೂಬಾ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಒಂದು ಒಳ್ಳೆ ಲವ್ ಸ್ಟೋರಿ. ಸೊ ಎಲ್ಲರೂ ಮಿಸ್ ಮಾಡದೆ ಮಾರ್ಚ್ ಫಿಫ್ಟೀನ್ ಥಿಯೇಟರ್ಗೆ ಹೋಗಿ ನೋಡಿ. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಂಗಳರಾಜ್ ಗೋಪಾಲ್, ಟಿ ವಿ ನೈನ್, ಬೆಂಗಳೂರು.